ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld ಸ್ನೇಹಿತರೆ. ಸೊ ಸ್ನೇಹಿತರೆ, ಇವತ್ತು ನಾವು ಒಂದು ಪ್ರಮುಖವಾದ ಒಂದು ಹೊಸದಾದ ಒಂದು ಯೋಜನೆ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಆ ಒಂದು ಯೋಜನೆ ಯಾವ್ದಂತ ನೋಡೋದಾದ್ರೆ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಸ್ನೇಹಿತರೆ. ಸೊ ಈ ಒಂದು ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಯಿಂದ ನಮಗೆ ಸಿಗುವಂತಹ ಸೌಲಭ್ಯಗಳು ಏನು, ಅದರಿಂದ ನಮಗೂ ಆಗುವಂತಹ ಅನುಕೂಲಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊಂತ ಹೋಗೋಣ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನು ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ತಪ್ಪದೆ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಇನ್ನು ತಡ ಮಾಡೋದು ಬೇಡ, ವಿಡಿಯೋವನ್ನು ಫುಲ್ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಯಿಂದ ನಮಗೆ ಸಿಗುವಂತಹ ಸೌಲಭ್ಯಗಳು ಮತ್ತು ಅನುಕೂಲಗಳು ಯಾವ್ದು ನೋಡೋದಾದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ಮಹಾತ್ಮ ಗಾಂಧೀಜಿ ಅಂದ್ರೆ MG NREGA ಯೋಜನೆಯಿಂದ ನಾವು ನಮ್ಮ ನಮ್ಮ ಹೊಲಗಳಲ್ಲಿ ಅಥವಾ ತೋಟಗಳಲ್ಲಿ ನಾವು ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಅದಕ್ಕೆ ನಾವು ಯಾವುದೇ ರೀತಿಯ ಖರ್ಚು ಇಲ್ಲದೆ ಮಾಡಬಹುದು ಸ್ನೇಹಿತರೆ. ನಮಗೆ ಅದಕ್ಕೆ ಸರ್ಕಾರದಿಂದ 80,000 ಸಹಾಯಧನವನ್ನು ನೀಡ್ತಾರೆ ಸ್ನೇಹಿತರೆ. ಸೊ ಆ ಒಂದು 80,000 ಸಹಾಯಧನವನ್ನು ಯಾವ ರೀತಿ ಕೊಡ್ತಾರೆ, ಅದನ್ನ ನಾವು ಯಾವ ರೀತಿ ಪಡ್ಕೋಬೇಕು ಅಂತ ನೋಡೋದಾದ್ರೆ ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಪ್ರಮುಖವಾಗಿ ತಿಳ್ಕೊಂತ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ನೀವು ನಿಮ್ಮ ನಿಮ್ಮ ಊರಿಗೆ ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯತಿಗಳಿಗೆ ಭೇಟಿ ನೀಡಿ ನೀವು ನಮ್ಮ ಹೊಲಗಳಲ್ಲಿ ಅಥವಾ ತೋಟಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಅವರು ನಿಮಗೆ ಏನೇನ್ ರೀತಿಯಾಗಿ ಡಾಕ್ಯುಮೆಂಟ್ಸ್ ಬೇಕು ಅಂತ ತಿಳಿಸ್ತಾರೆ ಸ್ನೇಹಿತರೆ. ನೀವು ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಜೋಡಿಸ್ಕೊಂಡು ಅದನ್ನ ಸಬ್ಮಿಟ್ ಮಾಡಿದ್ರೆ ಸ್ನೇಹಿತರೆ, ಮುಂದಿನ ಪರ್ಪಸ್ ಒಂದು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ನಾನೇ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನಿಮ್ಮ ಹೊಲ ಅಥವಾ ತೋಟದ ಒಂದು ಪಹಣಿ, ಆಧಾರ್ ಕಾರ್ಡ್, ಕೋರ್ಟ್ ಅಪ್ಡೇಟ್, ಅದೇ ಆ ಒಂದು ಕೋರ್ಟ್ ಅಪ್ಡೇಟ್ ಅಲ್ಲಿ ನಾವು ಕೃಷಿ ಹೊಂಡ ತೆಗೆಸ್ತಿದ್ದೀವಿ, ಎಷ್ಟು ಅಡಿ, ಏನು ಅಮೌಂಟ್ ಎಷ್ಟು ಅಂತ ಅದರ ಮೇಲೆ ನೀವು ಟೈಪ್ ಮಾಡಿಸ್ಕೊಂಡ್ ಬರ್ಬೇಕು ಸ್ನೇಹಿತರೆ. ಮತ್ತು ಒಂದು ರೇಷನ್ ಕಾರ್ಡ್, ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು ಸ್ನೇಹಿತರೆ, ನಿಮಗೆ 80,000 ಸಹಾಯಧನ ಸಿಗುತ್ತದೆ ಸ್ನೇಹಿತರೆ. ಸೊ ಆ ಒಂದು ಕೃಷಿ ಹೊಂಡ ನಿರ್ಮಾಣದಲ್ಲಿ ನೀವು ನಿಮಗೆ 30 ಅಡಿ ಒಂದು ಜಾಗ ಇದ್ರೆ ಸಾಕು ಸ್ನೇಹಿತರೆ. 30 ಅಡಿ ಜಾಗದಲ್ಲಿ ನೀವು ಉದ್ದ 30, ಅಗಲ 30 ಅಡಿ, ಉದ್ದ 30 ಅಡಿ ತೆಗ್ಸಿದ್ರೆ ಸಾಕು ಸ್ನೇಹಿತರೆ. ಆ ಒಂದು ಕೃಷಿ ಹೊಂಡವನ್ನು ನೀವು 5 ಸ್ಟೆಪ್ಗಳ ಮುಖಾಂತರ ತೆಗೆಸ್ಬೇಕು ಆಗುತ್ತೆ ಸ್ನೇಹಿತರೆ. 5 ಸ್ಟೆಪ್ಗಳ ಮುಖಾಂತರ ತೆಗೆಸ್ಕೋಬೇಕು. ಮತ್ತೆ ಅದಕ್ಕೆ GPS ಕೂಡ ಮಾಡಿಸ್ಬೇಕು ಸ್ನೇಹಿತರೆ. ಅದನ್ನ ನೀವು ಕೃಷಿ ಹೊಂಡಗಳ ನಿರ್ಮಾಣ ಆದ್ಮೇಲೆ ನೀವು ಗ್ರಾಮ ಪಂಚಾಯತಿಗೆ ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಇಂಜಿನಿಯರ್ಗಳ ಮುಖಾಂತರ ನೀವು GPS ಮಾಡಿಸ್ಬೇಕು ಸ್ನೇಹಿತರೆ. ಸೊ ಆ ಒಂದು GPS ಮಾಡಿದ ಮೂಲಕ ನಿಮಗೆ ಕಂತುಗಳ ಮುಖಾಂತರ ಹಣವನ್ನು ಪಾವತಿ ಮಾಡ್ತಾರೆ ಸ್ನೇಹಿತರೆ. ಸೊ ಆ ಒಂದು ಹಣವನ್ನು ನೀವು ಯಾವ ರೀತಿ ಪಡ್ಕೋಬೇಕು ಅಂತ ನೋಡೋದಾದ್ರೆ ಅಂದ್ರೆ ಸ್ನೇಹಿತರೆ, ನಿಮ್ಮ ಊರಿನ ಎಲ್ಲಾ ಜನರ ಒಂದು ಜಾಬ್ ಕಾರ್ಡ್ ಅಂತ ಇರುತ್ತದೆ ಸ್ನೇಹಿತರೆ. ಸೊ ಆ ಒಂದು ಜಾಬ್ ಕಾರ್ಡ್ ನಿಮ್ಮ ಗ್ರಾಮ ಪಂಚಾಯತಿಯಿಂದ ನಿಮಗೆ ಕೊಟ್ಟಿರ್ತಾರೆ ಸ್ನೇಹಿತರೆ. ಸೊ ಆ ಒಂದು ಜಾಬ್ ಕಾರ್ಡ್ಗಳಿಗೆ ನಿಮ್ಮ ಅಕೌಂಟ್ ನಂಬರ್ಗಳು ಲಿಂಕ್ ಆಗಿರ್ತವೆ ಸ್ನೇಹಿತರೆ. ಸೊ ಆ ಒಂದು ಜಾಬ್ ಕಾರ್ಡ್ಗೆ ನೀವು ಸೆಲೆಕ್ಟ್ ಮಾಡಿದಂತಹ ವ್ಯಕ್ತಿಗಳನ್ನ ಇಂಜಿನಿಯರ್ಗೆ ನೀವು ಹೇಳಿದರೆ, ಅಂತಹ ವ್ಯಕ್ತಿಗಳ ಹೆಸರನ್ನ ನಿಮ್ಮ ಕೃಷಿ ಹೊಂಡ ನಿರ್ಮಾಣ ಮಾಡುವಾಗ ಯಾವ್ಯಾವ ಅಕೌಂಟಿಗೆ ಅಮೌಂಟ್ ಬರಬೇಕು ಅಂತ ನೀವು ಅಷ್ಟು ಇಷ್ಟು ಅಕೌಂಟ್ ನಂಬರ್, ಅಂದ್ರೆ ಎಷ್ಟು ಜನರ ಅಕೌಂಟ್ ಜಾಬ್ ಕಾರ್ಡ್ಗಳನ್ನ ಕೊಟ್ಟರೆ ಅದಕ್ಕೆ ಅಮೌಂಟ್ ಅನ್ನ ಹಾಕ್ತಾರೆ ಸ್ನೇಹಿತರೆ. ಸೊ ಅವಾಗ ನಿಮಗೆ ಸುಲಭವಾಗಿ 80,000 ಸಹಾಯಧನ ಸಿಗುತ್ತದೆ ಸ್ನೇಹಿತರೆ. ಸೊ ಅದನ್ನ ಹಾಕಿದ ಮೇಲೆ ನೀವು ಅವರನ್ನ ಕರೆದುಕೊಂಡು ಹೋಗಿ, ಅವರವರ ಬ್ಯಾಂಕ್ ಅಕೌಂಟ್ಗೆ ಕರೆದುಕೊಂಡು ಹೋಗಿ ನೀವು ಆ ಒಂದು ನಿಮ್ಮ ಬಿಲ್ನ ಅಮೌಂಟ್ ಅನ್ನು ತೆಗೆಸ್ಕೋಬಹುದು ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಈ ಒಂದು ಕೃಷಿ ಹೊಂಡದ ನಿರ್ಮಾಣದಿಂದ ಹಲವಾರು ರೈತರಿಗೆ ಸಹಾಯವಾಗುತ್ತದೆ ಸ್ನೇಹಿತರೆ. ಮತ್ತು ಇಲ್ಲಿ ಯಾವುದೇ ರೀತಿಯ ಖರ್ಚು ಇಲ್ಲದೆ ನಮಗೆ ನಮ್ಮ ತೋಟಗಳಲ್ಲಿ ಅಥವಾ ಹೊಲಗಳಲ್ಲಿ ಕೃಷಿ ಹೊಂಡವು ನಿರ್ಮಾಣ ಆಗುತ್ತದೆ ಮತ್ತು ಸರ್ಕಾರದಿಂದ 80,000 ಸಹಾಯಧನ ಕೂಡ ಸಿಗುತ್ತದೆ ಸ್ನೇಹಿತರೆ. ಸೊ ಇಷ್ಟನ್ನ ನಾವು ಇಲ್ಲಿ ತಿಳಿಸಬಹುದು ಸ್ನೇಹಿತರೆ. ಇನ್ನು ಯಾವುದೇ ರೀತಿಯ ಡೌಟ್ಸ್ ಗಳಿದ್ದರೆ ನೀವು ಕಮೆಂಟ್ಸ್ ಮೂಲಕ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮತ್ತೆ ನಿಮಗೆ ಯಾವುದೇ ಯೋಜನೆ ಬಗ್ಗೆ ಮಾಹಿತಿ ಬೇಕಾದ್ರೆ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ನಾವು ಒಂದೊಂದಾಗಿ ಪೂರ್ತಿಯಾಗಿ ಒಂದು ಮಾಹಿತಿಯನ್ನು ತಿಳಿಸ್ತೀವಿ ಸ್ನೇಹಿತರೆ. ಸೊ thank you ಸ್ನೇಹಿತರೆ, ಧನ್ಯವಾದಗಳು ಸ್ನೇಹಿತರೆ.